Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. Today Sunday vlog. ಇವತ್ತು ಸಂಡೇ ಬೆಳಗ್ಗೆ ಅಂತಲೇ ಹೇಳ್ಬೋದು, ಹತ್ತೂವರೆ ಇನ್ನು. ಚಿಂಟು ಎದ್ದು ಬಾ, ಹೊರಗಡೆ ಎಲ್ಲ ಮಡ್ಚಿಡು ಬಾ. ಚಿಂಟು ಎದ್ದು ಬಂದರೆ ಸರಿ ಮಗ. ಈಗ ಅಪ್ಪ ಮಗ ಮಲಗಿರೋದು ಮಡ್ಚಿಡೋ ಜವಾಬ್ದಾರಿ ನಿಮ್ಮದು, ಅರ್ಥ ಆಯ್ತಾ? ಇವತ್ತು ಏನೂ ಪ್ಲ್ಯಾನಿಂಗ್ ಇಲ್ಲ ಡೇಯಲ್ಲಿ, ಸುಮ್ಮನೆ ವ್ಲಾಗ್ ಶುರು ಮಾಡಿದೆ. ಹೆಂಗೆ ಅಂತಂದರೆ ಇವಾಗ ಏನು ಎತ್ತ ಅಂತ ಯೋಚನೆ ಮಾಡೋಕ್ಕೆ ಆಗದಿರುವಷ್ಟು ಕೆಲಸ. ಓಕೆ, ಬಿಸಿಲು ಮಾತ್ರ ಹೆಂಗಿದೆ ಅಂತೀರಾ? ಚಿರು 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 ಅನ್ನತ್ತೆ. ಅಪ್ಪ ಮಗ ಇಬ್ಬರು ಮಲಗಿದ್ದಂಥದ್ದು. ಮಲ್ಕೊಳ್ಳೋದು ಇಲ್ಲಿ, ಹಾಸ್ಕೊಳ್ಳೋದು ಅವರು, ಬಟ್ ಎತ್ತಾಕೋದು ನಾವು. ಅದಕ್ಕೆ ನಮ್ಮ ಚಿಂಟು ಹೇಳ್ತಿದ್ದೀನಿ ನೀನೇ ಎತ್ತಾಕಬೇಕು ಅಂತ. ಜೊತೆಗೆ ಎಳ್ನೀರನ್ನು ಕೂಡ ಇಲ್ಲಿ ಹಂಡೆಯಲ್ಲಿ ನೀರು ಹಾಕಿ ಮುಳುಗಿಸಿ ಇಟ್ಟಿದ್ದಾರೆ. ಯಾಕೆ ಅಂತಂದರೆ ಕುಡಿಯೋದಕ್ಕೆ, ಬಿಸಿಲಲ್ವಾ, ಬಿಸಿಲಲ್ಲಿ ಸ್ವಲ್ಪ ತಣ್ಣ ಕೂಲಿಗಿರಲಿ ಅಂತ ಈ ರೀತಿ ಹಾಕಿದ್ದಾರೆ. ನಾವು ಬಂದು ಅದು ನಮಗೆ ಕೆಚ್ಚಿ ಕೊಟ್ಮೇಲೆ ನಾವು ಕುಡಿಯೋದು. ನೆನೆ ತಂದಿದ್ದು ಕೂಡ ಯಾವುದೂ ಎತ್ತಿಟ್ಟಿಲ್ಲ, ಎಲ್ಲ ಹೀಗೆ ಇದೆ. ಇವಾಗ ಅದನ್ನೆಲ್ಲ ಎತ್ತಿಡಬೇಕು. ಅಮ್ಮ ಮೊನ್ನೆ ಊರಿಗೆ ಹೋಗಿದ್ರಲ್ಲ, ಹಾಗಾಗಿ ಕಿರ್ಲಿಕಾಯಿ ಎಲ್ಲ ತಂದಿದ್ರಂತೆ. ಅದಕ್ಕೆ ಉಪ್ಪಿನಕಾಯಿ ಎಲ್ಲ ಹಾಕು, ನೀನಾದರೆ ಹಾಕ್ತೀಯಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ. ಈಗ ಒಂಚೂರು ಉಪ್ಪಿನಕಾಯಿ ಹಾಕಬೇಕು, ಹಾಗೆ ತಿಂಡಿ ಮಾಡಬೇಕು. ಇವತ್ತು ತಿಂಡಿ ಬಂದು ನೂಡಲ್ಸ್ ಮಾಡ್ತಾಯಿದ್ದೀನಿ. ನೂಡಲ್ಸ್ ಅಂದರೆ ಚೈನೀಸ್ ನೂಡಲ್ಸ್, ಸೆಜ್ವಾನ್ ನೂಡಲ್ಸ್ ಮಾಡ್ತಾಯಿದ್ದೀನಿ. ನನ್ನ ಮಗನ ಮೋಸ್ಟ್ ರಿಕ್ವೆಸ್ಟೆಡ್ ಆಗಿದೆ, ಸುಮಾರು ಕೇಳ್ತಾನೆ ಇದ್ದಾನೆ, ನೂಡಲ್ಸ್ ನೂಡಲ್ಸ್ ಅಮ್ಮ ಬ್ರೇಕ್ಫಾಸ್ಟಿಗೆ ಮಾಡಿಕೊಡಿ ಅಂತ. ಓಕೆ, ಇವತ್ತು ನೀವು ಮಾಡಿಕೊಟ್ಬಿಡೋಣ ಅಂತ ಡಿಸೈಡ್ ಮಾಡಿದ್ದೀನಿ, ಹಾಗಾಗಿ ನೂಡಲ್ಸೇ ಮಾಡ್ತಾಯಿದ್ದೀನಿ. ಆಯ್ತಪ್ಪ ನಿದ್ದೆ ಎಲ್ಲ ಮಡ್ಚಿ ಎತ್ತಿಡೋ ಜವಾಬ್ದಾರಿ ನಿಮ್ಮದು. ನೀವು ನಿಮ್ಮಪ್ಪ ಮಲಗಿದ್ದಿದ್ದು, ನಾನಲ್ಲ. ಅರ್ಥ ಆಯ್ತಾ? ಹಾಂ ಹಾಂ ಅಲ್ಲ, ಹಿಂಗೆ ಬಿದ್ದಿರೋ ನಮ್ಮ ಮನೇನ ನೀಟಾಗಿ ಕ್ಲೀನಾಗಿ ಇಡೋದು ನಿಮ್ಮದೇ ಜವಾಬ್ದಾರಿ. ಯಾವ್ದಾದ್ರು ಹೌದು, ಈರುಳ್ಳಿ ತೆಗೆದು ಎತ್ತಿಡಬೇಕು, ಆಮೇಲೆ ಇವೆಲ್ಲ ಮಡ್ಚೆತ್ತಿಡಬೇಕು, ಇಷ್ಟೇ. Okay, good morning. ಏನಪ್ಪ ನಿಮ್ಗೆ ಇಷ್ಟ ಆಗಿರೋವಂಥದ್ದೇ.
ಏನ್ ತಿಂಡಿ?
ನೀವು ಸುಮಾರು ದಿನದಿಂದ ಪ್ಯಾಕೆಟ್ನ ಎತ್ತು ಮೇಲಿಡೋದು, ನನ್ನ ಒಳಗಿಡೋದು, ಮೇಲಿಡೋದು ಒಳಗಿಡೋದೇ ಆಗ್ತಿತ್ತಲ್ಲ, ಅದೇ ನೂಡಲ್ಸ್. ಓಕೆ, ನಾನು ಅದು ಮಾಡ್ತೀನಿ. ನಂಗೆ ಬಟ್ ಇದೆಲ್ಲ ಕ್ಲೀನ್ ಆಗಬೇಕು. ಓಕೆ, ಹಾಗೆ ಇದು ಕೂಡ, ಇದೆಲ್ಲ ಸ್ವಲ್ಪ ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಟ್ಟು ಯಾವುದೇ ಎಲ್ಲ ಇಡಬೇಕು ಅಲ್ಲಿ ಇಟ್ಬಿಡಿ, ಆಯಿತಾ?
ನಂಗೆ ಗೊತ್ತಿಲ್ಲ ಎಲ್ಲಿಡ್ಬೇಕಂತ.
ಡೈನಿಂಗ್ ಟೇಬಲ್ ಮೇಲೆ ಇವೆಲ್ಲನೂ ಈರುಳ್ಳಿ ಒಂದು ಜೋಡಿಸು ಸಾಕು. ನಾನು ಅಷ್ಟರಲ್ಲಿ ಎಲ್ಲ ಹಚ್ಕೊಂಡು ರೆಡಿ ಮಾಡ್ಕೊಳ್ತೀನಿ, ಆಯಿತಾ?
ಇವತ್ತು ಮಾಡ್ತಾ ಇರೋ ರೆಸಿಪಿ ಬಂದು ನಮ್ಮ ಚಿಂಟುದು ಮೋಸ್ಟ್ ರಿಕ್ವೆಸ್ಟೆಡ್ ರೆಸಿಪಿ ಆಗಿತ್ತು. ಯಾವಾಗಲೂ ನೂಡಲ್ಸ್ ಕೇಳ್ತಾನೆ ಇರ್ತಾನೆ, ಇಲ್ಲ ಅಂತಿಲ್ಲ. ಶನಿವಾರ ಹೊತ್ತು ಮ್ಯಾಗಿ ಆ ಥರದ್ದೇನಾದರೂ ಮಾಡ್ಕೊಟ್ ಮಾಡ್ಕೊಡ್ತಾ ಇರ್ತೀನಿ, ಮ್ಯಾಗಿ ಅಥವಾ ಹಿಪಿ ನೂಡಲ್ಸ್ ಈ ಥರದ್ದು. ಬಟ್ ಅವನಿಗೆ ಅವೆರಡೂ ಬೇಡವಾಗಿತ್ತು. ಅಮ್ಮ ಅದು ಯಾವುದು ಬೇಡ, ನಂಗೆ ನಾರ್ಮಲಾಗಿ ಸಾಯಂಕಾಲ ಹೊತ್ತು ಸ್ನ್ಯಾಕ್ಸ್ಗೆ ಅಂತ ಹೇಳಿ ನಾವು ಮಾಡ್ಕೊಂಡು ತಿಂತದ್ವಲ್ಲ ನೂಡಲ್ಸ್, ನಂಗೆ ಅದು ಬೇಕು ಅಂತ, ಅದು ಸ್ಕೂಲಿಗೆ ಮಾಡಿಕೊಡಿ ಅಂತ ಹೇಳಿ ಹಠ ಮಾಡ್ತಿದ್ದ. ನನಗೆ ಇದನ್ನು ಸ್ಕೂಲಿಗೆಲ್ಲ ಕಳ್ಸೋಕೆ ಅಷ್ಟು ಇಷ್ಟ ಆಗಲ್ಲ. ಕೆಲವೊಂದು ಟೈಮಲ್ಲಿ ಮಕ್ಕಳು ಹಠಕ್ಕೆ ಏನೂ ಮಾಡೋಕ್ಕಾಗಲ್ಲ, ಮಾಡಿ ಕಳಿಸ್ಲೇಬೇಕಾಗತ್ತೆ. ಬಟ್ ಇವತ್ತು ಹೇಳಿದ್ದೆ ಅವನಿಗೆ, ಚಿಂಟುಗೆ, ಸಂಡೇ ಮಾಡ್ಕೊಡ್ತೀನಿ ಬಿಡು, ಸಂಡೇ ಯಾವಾಗಲೂ ನಮ್ಮ ಮನೇಲಿ ಮೊಟ್ಟೆ ಪಲ್ಯ ರೊಟ್ಟಿ ಕಂಪಲ್ಸರಿ ಅನ್ನೋ ಥರ ಮಾಡ್ತಾಯಿದ್ದೆ ಮೊದಲು. ಇವಾಗ ಎಲ್ಲ ಉಲ್ಟಾ ಆಗೋಗ್ಬಿಟ್ಟಿದೆ. ಇವಾಗ ಮಕ್ಳು ಏನು ಇಷ್ಟಪಡ್ತಾರೋ, ಏನು ಬೇಕು ಅಂತಾರೋ, ಕೆಲವೊಂದು ಟೈಮಲ್ಲಿ ನನಗೇನಾದರೂ ಮಾಡೋಕ್ಕೆ ಮೂಡಿಲ್ಲ ಅಂದರೆ ಹೋಟ್ಲಲ್ಲಿ ತರಿಸ್ಕೊಳ್ಳೋವಂಥದ್ದು ಈ ರೀತಿಯೇ ಆಗೋಗ್ತಾ ಇದೆ. ಹಾಗಾಗಿ ಇವತ್ತು ಚಿಂಟುಗೆ ಏನು ಇಷ್ಟ ಆಗುತ್ತೆ ಅದನ್ನೇ ಕೂಡ ಮಾಡೋಣ ಅಂತ ಹೇಳಿ ಫೈನಲಿ ನೂಡಲ್ಸ್ನ ಮಾಡ್ತಾಯಿದ್ದೀನಿ. ತುಂಬ ಈಸಿ ಇದು. ಸೆಜ್ವಾನ್ ಫ್ರೈಡ್ ರೈಸ್ ಎಲ್ಲ ನಾನು ಮಾಡೋದು ತೋರಿಸಿದ್ದೀನಿ, ಸೇಮ್ ಡಿಟೋ ಅದನ್ನು ಅದನ್ನು ಹೇಗೆ ಮಾಡ್ತೀನಿ ಅದು ಇದನ್ನು ಕೂಡ ಅದೇ ರೀತಿ ಮಾಡ್ತೀನಿ. ಒಂದು ಸಾಸ್ ಎಕ್ಸ್ಟ್ರಾ ಹಾಕ್ತೀನಿ, ಒಂದು ಸೆಜ್ವಾನ್ ಚಟ್ನಿನೂ ಹಾಕ್ತೀನಿ, ಜೊತೆಗೆ ಸೋಯಾ ಸಾಸ್ ಹಾಕ್ತೀನಿ. ಅದು ಎರಡು ಹಾಕೋದೊಂದು ಬಿಟ್ಟರೆ ಇನ್ನು ನಾರ್ಮಲ್ ಬೀನ್ಸು, ಕ್ಯಾರೆಟು, ಈರುಳ್ಳಿ ಎಲ್ಲನೂ ಕೂಡ ಹಾಕೋದು. ಜೊತೆಗೆ ಶುಂಠಿ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ತೀನಿ ಇಷ್ಟೇ. ತುಂಬ ಸಿಂಪಲ್, ಏನಂತ ಏನು ಕಷ್ಟ ಅನ್ನೋಂಗಿಲ್ಲ. ಬಟ್ ತಿ ಬೆಳಗ್ಗೆ ಹೊತ್ತು ತಿನ್ನೋಕೆ ಬೋರ್ ಅಷ್ಟೇ. ಇದನ್ನು ಮಾಡೋದಕ್ಕೆ ಕಷ್ಟ ಅಲ್ಲ, ತಿನ್ನೋದಕ್ಕೆ ಬೇಜಾರು ಬೆಳಗ್ಗೆ ಹೊತ್ತು ಅಷ್ಟೇ. ನಾನೊಂದು ಕಡೆ ಇವಾಗ ಮಾಡ್ತಾಯಿದ್ದೆ. ಇಲ್ಲಿ ನನ್ನ ಮಗ ಹಾಲೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಇವಾಗ ಎಳ್ನೀರು ತೊಗೊಂಡೆಲ್ಲ ಕೆಳಗಡೆ ಹೋಗಿದ್ದಾರೆ, ಅದನ್ನು ಕೊಚ್ಕೊಂಡು ಕೊಚ್ಬಿಟ್ಟು ನೀರು ತೊಗೊಂಬರೋದಕ್ಕೆ. ಈಗಂತೂ ಡೈಲಿ ಎಳ್ನೀರು ಕುಡಿಯೋದೇ ಆಗೋಗ್ಬಿಟ್ಟಿದೆ. ಅಪ್ಪ ಊರಿಂದ ತಂದ್ಕೊಟ್ಟಾಗಿಂದ ಅದು ಖಾಲಿ ಆಗಬೇಕಲ್ವ, ಹಾಗಾಗಿ ದಿನ ಬೆಳಗ್ಗೆ ಆಯಿತು ಅಂದರೆ ಎಳ್ನೀರು, ಅಥವಾ ಸಂಜೆ ಹೊತ್ತು ಏನಾದರೂ ಕಾಫಿ ಟೀ ಕುಡಿಯೋದು ಇಷ್ಟ ಆಗಲ್ಲ ಬೇಡ ಅಂತಂದರೆ ಎಳ್ನೀರು ಕಂಪಲ್ಸರಿ. ಆದಷ್ಟು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಲೂ ಕೂಡ ಕುಡಿಬೇಕು, ಎಳ್ನೀರು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಕುಡಿದ್ರೆ ತಂಪು ಅಂತಲೂ ಕೂಡ ಹೇಳ್ತಾರೆ. ನಮ್ಮಮ್ಮ ಹೇಳ್ತಾ ಇರ್ತಾರೆ ನನಗೆ, ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡಿದ್ದು.
ನಿನ್ನೆಷ್ಟು ತಣ್ಣಗಿರುತ್ತೋ.
ಇವನ್ ಕೋಲ್ಡ್ ಆಗಿರ್ಲಿ ಅಂತ.
ಹಾ, ಅದೇ ಐಸ್ ವಾಟರ್ ಕುಡ್ದಂಗೆ.
ಎಗ್ ಬಿರಿಯಾನಿ ಮಾಡೋಣ ಅಂತ ಅದಕ್ಕೆ ಮೊಟ್ಟೆ ತರಿಸಿದ್ದೆ. ಬೆಳಗ್ಗೆನೆ ರೆಡಿ ಮಾಡೋಣ ಎಲ್ಲಾನು.
ಮೊದ್ಲೇ ಹೇಳ್ಬೇಕಿತ್ತು ತಾನೆ.
ಹ್ಞೂ, ನೀನೆಲ್ಲ ಏನೋ ಮಾಡ್ತೀನಿ ಪಾಪ ಅವನು. ಬಿರಿಯಾನಿ ಮೊಟ್ಟೆ ಮಾಂಸ ಅಂದ್ರೆ ಅವ್ನು ಮಾಡ್ತಾನ.
ಆದ್ರೂ ನಂಗೆ ನೂಡಲ್ಸ್ ಇಷ್ಟಾನೆ. ಮೊಟ್ಟೆ.
ಹೌದಾ? ಈಗ ಸಾಯಂಕಾಲ ನಾವು ಮೊಟ್ಟೆ ಬಿರಿಯಾನಿ ಮಾಡ್ಕೊಂಡು ತಿಂದ್ರೆ ನೀ ಇದನ್ನೇ ತಿನ್ನು.
ಆ, ಹೋಗು.
ಹಸಿಮೆಣಸಿನ್ಕಾಯಿ ಕೊಡ್ಸ್ಕೊಂಡಿರ್ಬೇಕು.
ಇವತ್ತಂತೂ ಬೆಳಗ್ಗೆ ನಾನು ಬಿರಿಯಾನಿ ಮಾಡೋ ಪ್ಲ್ಯಾನಿಂಗ್ ಇದ್ದಿದ್ದು, ಬಟ್ ಚಿಂಟು ಹಠದಿಂದ ನಾನು ನೂಡಲ್ಸ್ಗೆ ಚೇಂಜ್ ಆಗಿದ್ದು. ಅದಕ್ಕೆ ಅವ್ನು ಚಿಂಟು ಹೇಳ್ತಾ ಇದ್ದ, ನೀವು ಮೊದಲೇ ಹೇಳಿದರೆ ನಾನು ಬಿರಿಯಾನಿನೇ ಮಾಡಿಸ್ತಾ ಇದ್ದೆ, ನನಗೆ ನೂಡಲ್ಸ್ ಬೇಡವಾಗಿತ್ತು ಅಂತ. ಒಟ್ಟಿನಲ್ಲಿ ಅವನಿಗೆ ಇಷ್ಟ ಆಗುವಂಥದ್ದು ಯಾವ್ದು ಹೇಳಿದ್ರು ಚಾಯ್ಸ್ ಮಾಡ್ತಾ ಇರ್ತಾನೆ. ಬಟ್ ನಮಗೇನಾದರೂ ಇಷ್ಟ ಆಗುವಂಥದ್ದು ಹೇಳಿದರೆ ಮಾತ್ರ ಅವ್ನು ಒಪ್ಕೊಳ್ಳೋದಿಲ್ಲ. ಫೈನಲಿ ಇವಾಗ ಅವನಿಗೆ ಈರುಳ್ಳಿ ಎಲ್ಲ ತೊಗೊಂಬಂದಿದ್ದೆಲ್ಲ ಹಾಗೆ ಇಟ್ಟಿದ್ನಲ್ಲ, ಅದನ್ನೆಲ್ಲ ಬುಟ್ಟಿಗೆ ಹಾಕಕ್ಕೆ ಹೇಳಿದ್ದೆ. ಹಾಗಾಗಿ ಎಲ್ಲ ಬುಟ್ಟಿಗೆ ಹಾಕಿ ಕೆಳಗಡೆ ಎಲ್ಲಾದರೂ ಸಿಪ್ಪೆ ಎಲ್ಲ ಬಿದ್ದಿತ್ತಲ್ಲ, ಈಗಂತೂ ಹೊಸ ಪೊರ್ಕೆ ಇರೋದ್ರಿಂದ ನಾವು ಗುಡಿಸು ಅಂತ ಹೇಳೋದೇ ಬೇಡ. ಆ ಪೊರ್ಕೆ ಅವ್ನಿಗೆ ಇಟ್ಕೊಳ್ಳೋಕ್ಕೆ ಬೇಜಾರು ಆಗೋವರೆಗೂ ಏನಾದರೂ ಸ್ವಲ್ಪ ಬಿದ್ದಿದ್ರೂ ಕೂಡ ತೊಗೊಂಬಂದು ತೊಗೊಂಬಂದು ಗುಡಿಸ್ತಾ ಇರ್ತಾನೆ. ಅದಕ್ಕೆ ಹೇಳ್ತಾ ಇದ್ದೆ, ಇದು ಇಲ್ಲಿ ಮನೆ ಕಸ ಗುಡ್ಸೋಕ್ಕಲ್ಲ, ನನಗೆ ಕೆಳಗಡೆ ಮಾಲ್ಟ್ ಪೌಡರ್ನ ರೆಡಿ ಮಾಡ್ಕೊಳ್ತೀನಲ್ಲ ಅಲ್ಲಿ ಮನೆ ಕಸ ಗುಡ್ಸೋಕೆ ತಂದಿರೋದು, ನೀನು ಅದನ್ನು ಜಾಸ್ತಿ ಯೂಸ್ ಮಾಡಬೇಡ ಅಂತ. ಅವ್ನು ಒಂದು ಸ್ವಲ್ಪ ಮೆಕ್ಯಾನಿಕ್ ಮಾಡೋದು, ಗಂಡು ಮಕ್ಕಳೇ ಅಂದರೆ ಅಷ್ಟು ಅಂತ ಅಂದ್ಕೊಳ್ತೀನಿ. ಏನೇ ತಂದ್ರೂ ಬಿಚ್ಚೋದು, ಅದು ನೋಡೋದು, ಹೇಗೆ ತಿರುಗುತ್ತೆ, ಏನು ಮಾಡುತ್ತೆ. ಕೆಲವೊಂದು ಕಾರು ಮತ್ತು ಏನಾದರೂ ಅವ್ರಿಗೆ ಇಷ್ಟ ಆಗುವಂಥ ಆಟ ಸಾಮಾನುಗಳು, ಬೈಕ್ ಅಂಥವೆಲ್ಲ ಕೊಡ್ಸಿದ್ರೆ ಅದು ನಟ್ಟು ಬೋಟ್ ಸಮೇತ ಅಂದನೂ ತೆಗೆದ್ಬಿಟ್ಟಿರ್ತಾನೆ. ಈಗಲೂ ಕೂಡ ಎಲ್ಲ ತೆಗೆದೇ ಹಂಗೆ ಮಾಡ್ತಾನೆ ಇರ್ತಾನೆ. ಪೊರ್ಕೆನೂ ಅದೇ ರೀತಿ ನೋಡ್ತಾನೆ ಇದ್ದ. ಫೈನಲಿ ಅದನ್ನು ಎತ್ತಿಡ್ಸ್ಬಿಟ್ಟು ನಾನು ಕೂಡ ಬೇಗ ಬೇಗ ನೂಡಲ್ಸ್ ಮಾಡಿದೆ. ನೂಡಲ್ಸ್ ಮಾಡಿ ನಂತರ ಬೇರೆ ಕೆಲಸನೂ ಕೂಡ ನನಗೆ ಇತ್ತು.
ಈ ಒಳಗಡೆ.
ಅಮ್ಮ, ಹೆಂಗ್ ಕ್ಲೀನ್ ಮಾಡತ್ತಾರ? ನಾವ್ ಹೆಂಗ್ ಕ್ಲೀನ್ ಮಾಡ್ತಿದೀವಿ ಹೇಳಮ್ಮ?
ಹ್ಮ್
ನಾವ್ ಹೆಂಗ್ ಕ್ಲೀನ್ ಮಾಡ್ತಿದೀವಿ ಹೇಳಿ? ಯಾವ್ದೋ ರೆಸ್ಟೋರೆಂಟ್ ಓಪನ್ ಮಾಡ್ಬೇಕಾದ್ರೆ ಎಲ್ಲ ಕ್ಲೀನ್ ಮಾಡ್ತಾರಲ್ಲ ಎಲ್ಲಾರು ಸೇರ್ಕೊಂಡು.
ಗೊಬ್ಬರ ಮನೆ ನೆನಪಾಗ್ತದೆ.
ಒಬ್ಬೊಬ್ರಿಗೆ ಒಬ್ರಿಗೆ ರೆಸಾರ್ಟು, ಒಬ್ರಿಗೆ ಗೊಬ್ಳಿ ಮನೆ.
ಅಲ್ಲಿ ಹಿಂಗೆ ನಮ್ಮ ಕ್ಲೀನ್ ಮಾಡೋದು, ಅಲ್ಲೇ ಬೇಗ ಬೇಗ ಕ್ಲೀನ್ ಮಾಡೋದು, ನೀರಾಗಿ ಕುಚ್ಚೋದು, ಎತ್ತೆತ್ತು ಹೊರಗೆ ಹಾಕೋದು.
ಅರೆ ಇಲ್ಲಿ ಹೋಲ್ ಇರ್ಬೇಕಿತ್ತು ಎಲ್ಲಾರು ಹೋಗಕ್ಕೆ ತಾನೇ ನಮ್ಮಮ್ಮ?
ಹ್ಮ್
ಮನೆ ಮಾಡಿಸ್ದಾಗಿರ್ಬೇಕು.
ನೆಕ್ಸ್ಟು ಹೋಲ್ ಮಾಡ್ಸೋಣ ಆಯ್ತಾ?
ಹಾ
ಇಷ್ಟು ಮಾಡ್ಸಿರೋ ಸಾಕಾಗಿಲ್ಲ, ಈಗ ನೆಕ್ಸ್ಟ್ ಹೋಲ್.
ಅದೇ ನೋಡಿ ಫ್ರೆಂಡ್ಸ್, ಹೆಂಗೆ ಗುಡಿಸ್ತಿದ್ದಾರೆ ಅಂತ ಎಲ್ಲಾನು ನೀಟಾಗಿ ಪಳಪಳ ಅಂತ ಹೊಳಿತೈತೆ ನೋಡಿ ಫ್ರೆಂಡ್ಸ್.
ನೀನೇನು ಮಾಡ್ತಿಲ್ವಲ್ಲ, ಬರೀ ಮುಟ್ಕೊಂಡಿದ್ದೀನಿ.
ಹಾ
ಪಾಪ ಅವ್ನು ಮಾಡಿ ಸಾಕಾಗಿ ಇವಾಗ ವಿಡಿಯೋ ಮಾಡ್ತಾ ಇರೋದು. ಬಾ ಬೇಗ, ನೀರು ತಗೊಬಾ ನನಗೆ.
ವಾರಕ್ಕೆ ಒಂದಿನ ಕಂಪ್ಲೀಟ್ ಈ ರೀತಿಯಾಗಿ ಫುಲ್ ಮನೆನ ಕ್ಲೀನಾಗಿ ತೊಳೆದ್ಬಿಡ್ತೀವಿ. ಮೊದಲೆಲ್ಲ ನಾನು ನಮ್ಮ ವಾಚ್ಮ್ಯಾನ್ ಒಬ್ಬ ಅವ್ರ ಕೈಲೇ ಕ್ಲೀನ್ ಮಾಡಿಸ್ತಾ ಇದ್ದೆ. ಬಟ್ ನನಗೇನೋ ಅವರು ಕ್ಲೀನ್ ಮಾಡೋದು ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಯಾಕಂದರೆ ನೀಟಾಗಿ ಒರೆಸ್ತಾ ಇರಲಿಲ್ಲ. ನಂಗೆ ಜಾಸ್ತಿ ನೀರು ಹಾಕಿ ನೀಟಾಗಿ ಕ್ಲೀನಾಗಿ ಮಾಡಬೇಕು. ನಮಗೇನಂದರೆ ಅಲ್ಲಿ ನಿಂತ್ಕೊಂಡು ಅವರಿಗೆ ಇದನ್ನು ಮಾಡಿ ಅದು ಮಾಡಿ ಅಂತ ಹೇಳೋ ಬದಲು ನಾವೇ ಮಾಡಿಬಿಡೋದು ಬೆಟರ್. ಮಕ್ಕಳು ನಾವು ಎಲ್ಲ ಸೇರ್ಕೊಂಡು ಮಾಡಿದರೆ ಏನು ಒನ್ ಅವರಲ್ಲೆಲ್ಲ ಮುಗಿಯುತ್ತೆ ಅಂತ ಅಂದ್ಕೊಂಡು ಈಗ ವಾರಕ್ಕೊಂದಿನ ಅಪ್ಪ ಮಕ್ಕಳೆಲ್ಲರನ್ನೂ ಕರ್ಕೊಂಬಂದು ಕೆಲಸ ಮಾಡಿಸ್ತಾ ಇರ್ತೀನಿ. ಫೈನಲಿ ನಮ್ಮ ಮನೆಯವರು ಕೂಡ ಏನು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಪಾಪ ಬಂದು ಹೆಲ್ಪ್ ಮಾಡ್ತಾ ಇರ್ತಾರೆ. ಹಾಗಾಗಿ ಇವಾಗ ಎಲ್ಲ ತೊಳಿತಾ ಇರೋದು. ಯಾಕಂದರೆ ಇವಾಗೆಲ್ಲ ಪೂರ್ತಿ ಈ ಥರ ತೊಳೆದ್ಬಿಟ್ರೆ ಅದು ನೆಲ ಫುಲ್ಲು ಆಮೇಲೆ ಒರೆಸ್ಬಿಡ್ತೀವಿ. ಆ ನಂತರ ಈಗ ರಾಗಿ ಆಗ್ಬೋದು, ಕಾಳು, ಗೋಧಿ ಎಲ್ಲ ಏನಿರುತ್ತೆ ನಾನು ಮಾಲ್ಟ್ ಪೌಡ್ರಿಗೆ ಯೂಸ್ ಮಾಡೋದನ್ನು ಎಲ್ಲ ಕಂಪ್ಲೀಟ್ ತೊಳೆದ್ಬಿಟ್ಟು ಒಂದು ಕಾಟನ್ದು ಬೆಡ್ಶೀಟ್ಸು ಅಥವಾ ಕಾಟನ್ ಬಟ್ಟೆಗಳ್ನ ಹಾಕಿಬಿಟ್ಟು ಅದ್ರ ಮೇಲೆಲ್ಲ ಒಣಗಕ್ಕೆ ಇಟ್ಬಿಟ್ಟು ಅದ್ರ ಮೇಲೆ ಮತ್ತೆ ಬಟ್ಟೆ ಕವರ್ ಮಾಡಿಬಿಟ್ಟು ಒಂದು ಟೂ ಡೇಸ್ ನಾನು ಹೀಗೆ ಒಣಗಿಸ್ಬಿಡ್ತೀನಿ. ಹಾಗಾಗಿ ನೀಟಾಗಿ ನೀರೆಲ್ಲ ಡ್ರೈ ಆಗುತ್ತೆ. ಫೈನಲಿ ನಮ್ಮ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಫಳ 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 ಅಂತ ಹೊಳಿಯಂಗೆ ಇಡೀ ಮನೆ ಎಲ್ಲನೂ ಕ್ಲೀನ್ ಮಾಡಿ ಆ ರೂಮೊಂದು ಒರೆಸ್ಕೋಬೇಕನ್ಸುತ್ತೆ ಅಷ್ಟೇನಾ.
ಅಮ್ಮ, ಈಗ ನಾನು ಕರಾಟೆ ಒಂದೇ ಶಾಟಿಗೆ ಮುರಿದೋಗ್ಬಿಡುತ್ತಿದ್ದು ಹೊಡಿಲ್ಲ.
ಮಾಡೋಕ್ಕೆ ಕೆಲಸ ಇಲ್ಲ, ಕೆಲಸ ಇಲ್ಲ ಮಾಡೋಕ್ಕೆ.
ನನಗೆ
ಮಾಡು ಫಸ್ಟ್ ಕೆಲಸ ಏನಾದರೂ ಇದ್ದರೆ ಒಂಚೂರು ಒರೆಸ್ಬಿಡಮ್ಮ ನೀಟಾಗಿ ಅಷ್ಟೆ. ಏನದು
ಪ್ರಾಕ್ಟೀಸ್ ಮಾಡ್ತಿದ್ದೀನಿ.
ಬಾಯ್ ಮುಚ್ಕೊಂಬ ಚಿಂಟು. ಆಯಿತು ಫ್ರೆಂಡ್ಸ್, ಎಲ್ಲ ಕಂಪ್ಲೀಟ್ ಮಾಡಿದ್ದಾಯಿತು, ಇನ್ನೇನೂ ಇಲ್ಲ. ಹಾಗಾಗಿ ಅಲ್ಲಿಗೆ ಇದೆ ಎಲ್ಲ ಅಲ್ಲಿಟ್ಟಿದ್ದೀವಿ. ಇದು ಬಾಲ್ಕನಿ ಚೆನ್ನಾಗಿದೆ. ಬಾಲ್ಕನಿಯಿಂದ ಆರಾಮ್ಸಾಗಿ ಒಂದು ದಿವಾನ್ ಕಟ್ ಹಾಕೊಂಡು ಇಲ್ಲೇ ಮಲ್ಕೋಬೋದು.
ಕಾಲ್ ನೋವೇ ಹೊರ್ಟೋಗ್ಬಿಟ್ಟಿದೆ ನಂದು.
ಹಾಂ ಹಾಂ
ನಿಲ್ಸ್ಕೊಂಡಿದ್ವಲ್ಲ ಕಾಲು, ಕಾಲ್ ನೋವೇ ಹೊರ್ಟೋಗ್ಬಿಟ್ಟಿದೆ. ಓಡಾಡಿ ಓಡಾಡಿ ಓಡಾಡಿ.
ಆಲ್ಮೋಸ್ಟ್ ಆಲ್ ಇಡೀ ಮನೆ ಕ್ಲೀನಿಂಗ್ ಕೆಲಸ ಎಲ್ಲನೂ ಕೂಡ ಮುಗ್ದಿತ್ತು. ಅಷ್ಟರಲ್ಲಿ ಅಪ್ಪನೂ ಕೂಡ ಬಂದರು. ಅಪ್ಪ ಸರ್ಪ್ರೈಸ್ ವಿಸಿಟ್ ಯಾವಾಗಲೂ ಕೂಡ ಏನಾದರೂ ಅವರಿಗೆ ತೊಗೊಂಬರ್ಬೇಕು, ಮಕ್ಳಿಗೆ ಕೊಡಬೇಕು ಅಂದರೆ ಹೇಗಂದರೆ ಹಾಗೆ ಬರ್ತಾ ಇರ್ತಾರೆ, ಕೊಡ್ತಾ ಇರ್ತಾರೆ. ನಾವೆಲ್ಲ ಇಲ್ಲಿ ಫುಲ್ ಕ್ಲೀನಿಂಗ್ ಕೆಲಸದಲ್ಲಿದ್ವಿ. ಪಾಪ ಆಮೇಲೆ ಇಲ್ಲಿಗೆ ಬಂದರು. ಬಂದು ಏನೇನು ತಂದಿದ್ದಾರೆ ಅಂತ ಎಲ್ಲ ಮನೇಲೇ ಇದೆ, ಆಮೇಲೆ ಹೋದ್ಮೇಲೆ ತೋರಿಸ್ತೀನಿ ನಾನು ನಿಮಗೆ. ಹಿಂಗೆ ನೋಡ್ತಾಯಿದ್ರು ಎಷ್ಟು ಕ್ಲೀನ್ ಮಾಡಿದ್ದೀವಿ, ಹೇಗಿದೆ ಎತ್ತ ಅಂತೆಲ್ಲನೂ ಕೂಡ. ಯಾಕಂದರೆ ಅಪ್ಪ ಯಾವಾಗಲೂ ಮನೆಗೆ ಬಂದಾಗ ಹೇಳೋರು, ಎಲ್ಲಿ ನೋಡಿದ್ರು ಏನಾದರೂ ಒಣಗಾಕಿರ್ತೀಯಲ್ಲ ನೀನು, ಇದಕ್ಕೆ ಅಂತಲೇ ಸಪ್ರೇಟ್ ಜಾಗ ಮಾಡಿಕೊಂಡು ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಹೇಳಿ. ನನಗೆ ಅವಾಗ ಸ್ಟಾರ್ಟಿಂಗ್ ಶುರು ಮಾಡಿದಾಗ ಎಲ್ಲರಿಗೂ ಅಷ್ಟೇ ಅಲ್ವಾ, ಹೇಗೆ ಹೋಗುತ್ತೋ ಏನೋ ಅನ್ನೋದು ಯೋಚನೆ ಇತ್ತು. ಹಾಗಾಗಿ ಒಳ್ಳೆ ರೀತಿಯಾಗಿ ಹೋದರೆ ಆಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಏನಾದರೂ ಮಾಡೋಣ ಅನ್ನೋ ಒಂದು ಪ್ಲ್ಯಾನಿಂಗ್ ಇತ್ತು. ಹಾಗಾಗಿ ಇವಾಗ ಅವಶ್ಯಕತೆ ಇದೆ ಇಷ್ಟು ಮನೆ, ಇಲ್ಲಾಂದರೂ ಒಂದು ರೂಮ್ ಆದರೂ ನಮಗೆ ಬೇಕೇ ಆಗಿತ್ತು. ಇಷ್ಟು ದೊಡ್ಡ ಮನೆ ಅವಶ್ಯಕತೆ ಇಲ್ಲದೆ ಹೋದರೂ ಒಂದು ರೂಮ್ ಆದರೂ ಬೇಕಾಗಿತ್ತು. ಹಾಗಾಗಿ ಹೇಗೋ ನಮ್ಮ ಮನೆಯೇ ಇದ್ದಿದ್ದರಿಂದ ಯೂಸ್ ಆಯಿತು. ಸುಮಾರು ಜನ ಕೇಳ್ತಾಯಿದ್ರಿ, ಇದು ನಿಮ್ಮದೇನಾ ಇದು ನಿಮ್ಮದೇನಾ ಅಂತ. ಸದ್ಯ ಈಗ ನಾನು ಎಷ್ಟು ದಿನ ಇಲ್ಲಿ ಕೆಲಸ ಮಾಡ್ತೀನಿ ಅಲ್ಲಿವರೆಗೂ ಇದು ನಮ್ಮದೇ ಮನೆ ಅಂತ ಹೇಳ್ತೀನಿ ಅಷ್ಟೇ. ಇನ್ನೇನು ಇಡೀ ಪೂರ್ತಿ ಬಿಲ್ಡಿಂಗ್ ಅಂತೂ ನಮ್ಮದಲ್ಲ, ನಾವಿರೋ ಮನೆ ಮಾತ್ರ ನಮ್ಮದೇ. ಇದು ನಾನು ಕೆಲಸ ಮಾಡೋದು ಎಷ್ಟು ದಿನ ಅಲ್ಲಿವರೆಗೂ ನಮ್ಮ ಮನೆ, ಇಷ್ಟೇ ಹೇಳೋದಕ್ಕೆ ಸಾಧ್ಯ. ಇನ್ನು ಅದಕ್ಕಿಂತ ಹೆಚ್ಚು ಹೇಳೋದಕ್ಕಾಗೋದಿಲ್ಲ, ಸಾರಿ ಅಂತ ಕೇಳ್ತೀನಿ. ಈಗ ಫೈನಲಿ ಎಲ್ಲ ಕೆಳಗಡೆ ಕ್ಲೀನಿಂಗ್ ಕೆಲಸ ಮಾಡಿ ಮುಗಿಸಿ ಮನೆಗೆ ಬಂದ್ವಿ. ಅಷ್ಟರಲ್ಲಿ ಟೈಮ್ ತುಂಬಾ ಆಗೋಗ್ಬಿಟ್ಟಿತ್ತು. ಬೆಳಿಗ್ಗೆ ನಾವೇನು ಟೀ ಕಾಫಿ ಎಲ್ಲ ಏನೂ ಕುಡ್ದಿರ್ಲಿಲ್ಲ, ಯಾಕಂದರೆ ಎಳ್ನೀರೆಲ್ಲ ಕುಡ್ದಿದ್ವಿ. ಆಮೇಲೆ ನೂಡಲ್ಸಿಂದು ಕೆಳಗಡೆ ಕೆಲಸ ಎಲ್ಲ ಮಾಡ್ಕೊಂಡು ಬಂದ್ವಿ. ಆಮೇಲೆ ನಮ್ಮ ಮನೆಯವರು ಟೀ ಮಾಡು ಅಂತ ಹೇಳಿದರು. ನಾನು ಅಪ್ಪ ಏನೇನು ತೊಗೊಂಬಂದಿದ್ರು ಎಲ್ಲನೂ ಕೂಡ ಫಸ್ಟು ಜೋ ಎತ್ತಿಟ್ಬಿಡೋಣ, ಆಮೇಲೆ ಇದು ಮಾಡೋಣ ಅಂತ. ಪಾಪ ಬೆಳಗ್ಗೆ ಎಗ್ ಬಿರಿಯಾನಿ ಮಾಡ್ಸೋಕ್ಕೆ ಅಂತ ನಮ್ಮ ಮನೆಯವ್ರ ಕೈಲಿ ಮೊಟ್ಟೆ ತರಿಸಿದ್ದು, ಅದು ಹಾಗೆ ಇತ್ತು, ಅದನ್ನು ಚೈತು ಎಲ್ಲ ಎತ್ತಿದ್ಲು. ಆನಂತರ ಅಪ್ಪ ಏನೇನು ತಂದಿದ್ರು ಅದನ್ನೆಲ್ಲ ನಾನು ಎತ್ತಿಟ್ಟು ಒಂದು ಗಂಟೇಲಿ ಟೀ ಮಾಡಿ ಕುಡಿದ್ವಿ. ಅಂದರೆ ಕೆಳಗಡೆ ಕೆಲಸ ಎಲ್ಲ ಮಾಡಿ ಬಂದು ಸ್ವಲ್ಪ ಟಯರ್ಡ್ ಫೀಲ್ ಆಗಿತ್ತಲ್ಲ, ಹಾಗಾಗಿ. ಅಂದರೆ ಸಾಂಬಾರೆಲ್ಲ ಏನು ಮಾಡೋ ಹಾಗಿರಲಿಲ್ಲ. ಇವತ್ತು ಸಂಡೇ ಆದರೂ ಕೂಡ ನಾವು ಏನೂ ನಾನ್ ವೆಜ್ ಅಂತ ಏನೋ ಮಾಡಲಿಲ್ಲ. ಅದು ಒಂದು ಬೇಜಾರು. ಯಾಕೆ ಅಂತಂದರೆ ನಮ್ಮ ಚಿಂಟುಗೆ ಸ್ವಲ್ಪ ಬೇಜಾರಾಗೋಗುತ್ತೆ. ಅವನಿಗೆ ಸಂಡೇ ಅಂದರೆ ನಾನ್ ವೆಜ್ ಇರಲೇಬೇಕು, ಇಲ್ಲಾಂದರೆ ಅಕ್ಕಪಕ್ಕವ್ರ ಮನೇಲೆಲ್ಲ ಸ್ಮೆಲ್ ಬರ್ತಾ ಇರುತ್ತಲ್ಲ, ಬರಬೇಕಾದ್ರೆ ನಾವು ತಿಂದೇ ಇರೋದಕ್ಕೆ ಒಂಥರ ಹೆಂಗಾಗ್ತಾ ಅಂದರೆ ಟೆಂಪ್ಟ್ ಮಾಡ್ತಾ ಇರುತ್ತೆ, ಬೇಕು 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 ಅಂತ. ಅವ್ನು ಚಿಂಟು ಅದೇ ಹೇಳ್ತಾ ಇದ್ದ. ನಾನು ಸ್ವಲ್ಪ ಇವಾಗೆಲ್ಲ ಸಮ್ಮರ್ ಇರೋದ್ರಿಂದ ಬೇಸಿಗೆ ಇನ್ನೊಂದಿನ ಅಂದರೆ ಜೀರ್ಣ ಆಗೋದಿಲ್ಲ ಜಾಸ್ತಿ. ಮತ್ತು ಅವರು ಮಟನ್ ಅಷ್ಟು ನನ್ನ ಮಕ್ಕಳು ಇಷ್ಟಪಡಲ್ಲ, ಚಿಕನ್ ಜಾಸ್ತಿ ಇಷ್ಟಪಡ್ತಾರೆ. ತುಂಬ ಹೀಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ, ನಾನ್ ವೆಜ್ ಬೇಡ ಅಂತ. ಹಾಗಾಗಿ ಇವತ್ತು ಅಪ್ಪ ತಂದಿದ್ದು, ಬಟ್ಟು ಅಮ್ಮ ಮಾಡಿದ್ದಂಥ ಹಾಗಲಕಾಯಿ ಗೊಜ್ಜು, ನಾನು ಮಾಡಿದ ಬೇಳೆ ಸಾರು, ಮುದ್ದೆ, ಡಿ ಮಾಡ್ತು ಸಂಡಿಗೆ, ಈ ಥರ ಹೇಳ್ತಾ ಇದ್ದೀನಿ ಎಲ್ಲನೂ. ಯಾಕಂದರೆ ಈ ರೀತಿಯಾಗಿ ವೆರೈಟಿಯಾಗಿ ಇತ್ತು. ಚಿಂಟು ಯಾಕೋ ಊಟ ಮಾಡಲಿಲ್ಲ, ಅವನಿಗೆ ಬೇಳೆ ಸಾರು ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗಿಲ್ಲ. ಹೋಗಲಿ, ಅವ್ನಿಗೆ ಯಾವಾಗ ಹೊಟ್ಟೆ ಹಶ್ವಾಗುತ್ತೆ ಅವಾಗ ತಿನ್ನಲಿ ಅಂದ್ಬಿಟ್ಟು ಸುಮ್ಮನೆ ಆಗೋದೆ ನಾನು. ಬಲವಂತ ಮಾಡೋದಕ್ಕೆ ಹೋಗೋದಿಲ್ಲ ನಾನು, ಯಾಕಂದರೆ ಕೆಲವೊಂದು ವಿಚಾರ ನನಗೆ ಗೊತ್ತಿರುತ್ತೆ, ಚಿಂಟು ಯಾಕೆ ಊಟ ಮಾಡ್ತಾಯಿಲ್ಲ, ಯಾಕೆ ಬೇಜಾರು ಮಾಡ್ಕೊಂಡಿದ್ದಾನೆ ಅಂತ. ಹಾಗಾಗಿ ನಾನು ಆ ಟೈಮಲ್ಲಿ ಬಲವಂತ ಮಾಡೋಕ್ಕೆ ಹೋಗಲ್ಲ, ಹೊಟ್ಟೆ ಹಸಿದ್ರೆ ಅವರೇ ತಿಂತಾರೆ ಅಂದ್ಬಿಟ್ಟು ಸುಮ್ಮನಾಗಿ ಹೋಗ್ತೀನಿ. ಬಟ್ ಏನಾದರೂ ಹುಡುಕ್ತಾ ಇರ್ತಾನೆ ಮನೇಲಿ, ಸ್ನ್ಯಾಕ್ಸ್ ಏನಾದರೂ ಇದೆಯಾ ತಿನ್ನೋದಕ್ಕೆ ಅಂತ ಹೇಳಿ ಹುಡುಕ್ತಾ ಇರ್ತಾನೆ. ಬಟ್ ನಾನೇನು ಜಂಕ್ ಫುಡ್ ಅಂತ ಏನೂ ತಂದಿಟ್ಟಿರಲ್ಲ, ಇಟ್ಟಿದ್ರೆ ಮನೇಲಿ ಬಿಸ್ಕೆಟ್ ಒಂದಿರುತ್ತೆ, ಅದು ಬಿಟ್ಟರೆ ಅಪ್ಪ ತಂದಿರೋವಂಥದ್ದು ಒಬ್ಬಟ್ಟು ಮತ್ತು ಕೇಕು ಇಂಥದ್ದೇ ಇರುತ್ತೆ. ಅಪ್ಪ ತರ್ತಾರೆ, ನಾನಂತೂ ಏನೂ ತರಲ್ಲ. ಹೊಟ್ಟೆ ಹಸಿದ್ರೆ ತಿಂತಾನೆ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ. ಆನಂತರ ಊಟ ಎಲ್ಲ ಆದಮೇಲೆ ಈಗ ಕಂಪ್ಲೀಟ್ ನನ್ನ ಒಂದು ಕಿಚನ್ ಕ್ಲೀನಿಂಗ್ ಕೆಲಸ ಶುರುವಾಗಿದೆ. ಈಗಂತೂ ನನಗೆ ಯಾವಾಗ ಟೈಮ್ ಸಿಗುತ್ತೆ ಅವಾಗೆಲ್ಲ ಕಿಚನ್ ಕ್ಲೀನ್ ಅಥವಾ ರೂಮ್ ಕ್ಲೀನ್ ಮಾಡೋದು ಅಥವಾ ಹಾಲ್ ಕ್ಲೀನ್ ಮಾಡ್ಕೊಳ್ಳೋದು, ಈ ಥರ ಒಂದೊಂದು ನನಗೆ ಹೇಗೆ ಟೈಮ್ ಸಿಗುತ್ತೆ ಅಥವಾ ನಾನು ಹೇಗೆ ಬಿಡುವಾಗಿರ್ತೀನಿ ಆ ಟೈಮಲ್ಲಿ ಹೇಗೆ ಮಾಡ್ಕೊಳ್ಳೋಕೆ ಸಾಧ್ಯ ಆ ರೀತಿ ಪ್ರತಿಯೊಂದು ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ನನಗಂತೂ ಎಷ್ಟೇ ಕೆಲಸ ಇರಲಿ ಏನೇ ಇರಲಿ, ಮನೆ ಕ್ಲೀನಾಗಿದೆ ಅಂತ ಅಂದರೆ ನನಗೂ ಮನಸ್ಸಿಗೆ ಸಮಾಧಾನ. ಆಮೇಲೆ ಬೇಕಾದ್ರೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತೀನಿ, ಬಟ್ ಮನೆ ಗಲೀಜಾಗಿದ್ದರೆ ನನಗೆ ಕೂತ್ಕೊಳ್ಳೋಕ್ಕೆ ಮನಸ್ಸೇ ಬರೋದಿಲ್ಲ.
ಓಕೆ ಫ್ರೆಂಡ್ಸ್, ಎಲ್ಲ ಕೆಲಸನೂ ಕೂಡ ಮುಗೀತು. ಆಲ್ಮೋಸ್ಟು ಫ್ರೀ ಇದ್ದಾಗೆಲ್ಲ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತೀನಿ. ಅದರಲ್ಲಂತೂ ಜಾಸ್ತಿ ಕ್ಲೀನಿಂಗ್ ಕಡೆನೇ ಗಮನ ಕೊಡುವಂಥದ್ದು. ಇವತ್ತೆಲ್ಲ ನೋಡಿದ್ರಿ, ಏನು ಹೇಳೋಂಗೆ ಎಲ್ಲ ಕೆಳಗಡೆ ಎಲ್ಲನೂ ಕೂಡ ಕ್ಲೀನ್ ಮಾಡಿದ್ದಾಯಿತು. ಅಂದರೆ ಮನೆಯವರೆಲ್ಲ ಸೇರ್ಕೊಳ್ತಾರೆ ನೀಟಾಗಿ ಕ್ಲೀನ್ ಮಾಡೋದಕ್ಕೆ, ಯಾಕಂದರೆ ಅದು ಹಿಟ್ಟಲ್ವ, ಅದು ಸ್ವಲ್ಪ ಗಾಳಿ ಎಲ್ಲ ಬಂದರೆ ಎಲ್ಲ ಕಡೆ ಸ್ಪ್ರೆಡ್ ಆದಂಗೆ ಅನಿಸುತ್ತೆ. ಒಂದು ಸ್ವಲ್ಪ ತೊಳೆದುಬಿಟ್ರೆ ಕ್ಲೀನ್ ಅನ್ನೋ ಥರ ಆಗುತ್ತೆ. ಹಾಗಾಗಿ ಎಲ್ಲ ತೊಳೆದ್ವಿ ಸೇರಿಕೊಂಡು ಮಕ್ಕಳು ನಾವು ಎಲ್ಲರೂ ಕೂಡ. ಆಯಿತು, ಅದು ಕ್ಲೀನಿಂಗ್ ಆಯಿತು. ಜೊತೆಗೆ ನನ್ನ ಒಂದು ಕಿಚನು ಕೂಡ ಎಲ್ಲ ಕ್ಲೀನಿಂಗ್ ಕೆಲಸನೂ ಕೂಡ ಮುಗೀತು. ಮಧ್ಯಾಹ್ನ ಏನು ಅಡುಗೆ ಅಂತ ಏನು ಮಾಡಿಲ್ಲ ನೋಡಿದ್ರಿ, ಅದೇ ಮೂಲಂಗಿ ಬೇಳೆ ಸಾರಿಗೆ ಒಂದೆರಡು ಸಂಡಿಗೆ ಹಾಕ್ಕೊಟ್ಬಿಟ್ಟು ಊಟ ಮಾಡಿದ್ದು. ಈಗ ಬಂದು ಮೊಟ್ಟೆ ಗ್ರೇವಿ ಅಥವಾ ಆ ಥರದ್ದೇನಾದರೂ ಕರಿ ಟೈಪ್ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಒಂದೊಂದು ಚಪಾತಿ ತಿನ್ಕೊಂಡು ಸ್ವಲ್ಪ ರೈಸ್ ತಿಂದರೆ ಸಾಕು ಅಂತ ಮೊಟ್ಟೆ ಕರಿ ಅಂದರೆ ಅದನ್ನು ಪಡ್ಡು ಟೈಪ್ ಥರ ಮಾಡ್ಕೊಂಡು ಮಾಡೋದು, ಅದು ತುಂಬ ಇಷ್ಟ ಆಗುತ್ತೆ ನನಗೆ. ನನಗೆ ತುಂಬ ಬೇಸಿಕಲಿ ಆ ಥರ ಮಾಡ್ಕೊಂಡು ತಿನ್ನೋದು ತುಂಬ ಇಷ್ಟ. ಹಾಗಾಗಿ ಇವತ್ತು ಅದೇ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮಕ್ಕಳೆಲ್ಲ ಸ್ವಲ್ಪ ಓದೋದ್ರಲ್ಲಿ ಬ್ಯುಸಿ ಇದ್ದಾರೆ, ಅವ್ರಿಗೆ ಯಾರಿಗೂ ಡಿಸ್ಟರ್ಬ್ ಮಾಡ್ದಂಗೆ ನಾವು ನಮ್ಮ ಕೆಲಸ ಮಾಡ್ಕೋತಾ ಇದ್ವಿ. ಇಷ್ಟೊತ್ತು ಓದಿಸೋದು, ಎಕ್ಸಾಮ್ ಬಂತು ಅಂದರೆ ಅವ್ರಿಗಿಂತ ಹೆಚ್ಚಾಗಿ ನನಗೆ ಟೆನ್ಷನ್ ಆಗ್ತಿರುತ್ತೆ. ಒಂದು ಕಡೆ ಮಗಳು ಏನೋ ವರ್ಕ್ ಮಾಡ್ತಿದ್ದಾಳೆ, ಹಾಗಾಗಿ ಡಿಸ್ಟರ್ಬ್ ಮಾಡಬಾರ್ದು, ನಮ್ಮ ಪಾಡಿಗೆ ನಾವು ಮಾಡಬೇಕು. ನಾನೇನು ಅಂದರೆ ಏನಾದರೂ ಕೆಲಸ ಮಾಡಬೇಕಾದ್ರೆ ಫೋನ್ ಮಾಡಿಬಿಟ್ಟು ಮಾತಾಡಿಕೊಂಡು ಕೆಲಸ ಮಾಡ್ತೀನಿ. ಯಾಕೆಂದರೆ ಅಡುಗೆ ಮಾಡಬೇಕಾದ್ರಷ್ಟೇ ನಾನು ಸ್ವಲ್ಪ ಫ್ರೀಯಾಗಿರೋದು ಅಂತ ಅನ್ನೋದು. ಹಾಗಾಗಿ ಅಡುಗೆನೂ ಆಗ್ತಾ ಇರುತ್ತೆ, ಒಂದು ಕಡೆ ಬ್ಲೂಟೂತ್ ಹಾಕ್ಕೊಂಡು ಫೋನಲ್ಲಿ ಮಾತಾಡ್ಕೊಂಡು ಮಾಡ್ತಾಯಿರ್ತೀನಿ. ಇಷ್ಟೊತ್ತು ಅಮ್ಮನ ಜೊತೆ ಮಾತಾಡ್ತಾಯಿದ್ದೆ. ಈಗ ಮನೆಯವ್ರ ಅಕ್ಕ ಜೊತೆ ಮಾ ಅಕ್ಕಗೆ ಫೋನ್ ಮಾಡಬೇಕು. ನೆನ್ನೆ ಕಾಲ್ ಮಾಡಿದರು, ಮಾತಾಡೋಕ್ಕಾಗಿಲ್ಲ ನನಗೆ. ಹಾಗಾಗಿ ಇವಾಗ ಅವ್ರು ಫೋನ್ ಮಾಡಿ ಮಾತಾಡಬೇಕು. ಆನಂತರ ನಮ್ಮ ಭಾಗ್ಯಕ್ಕವ್ರು ಕಾಲ್ ಮಾಡಬೇಕು. ಹೀಗೆ ವಾರಕ್ಕೊಂದಿನ ಎಲ್ಲರ ಜೊತೆ ಏನೇನು ಮಾತುಕತೆ ಇರುತ್ತೆ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಈಗ ಅವರೆಲ್ಲ ಫೋನ್ ಮಾಡಿ ಮಾತಾಡಿಕೊಂಡು ಅಡುಗೆ ಮಾಡೋದು. ಹಾಗೆ ನಿಮಗೂ ಕೂಡ ಒಂದು ರೆಸಿಪಿನ ಶೇರ್ ಮಾಡ್ಕೊಡ್ತೀನಿ. ಓಕೆ, ನೋಡ್ತಾ ಇರಿ ಹಾಗೆ ಏನು ಮಾಡ್ತೀನಿ ಏನು ಎತ್ತ ಅಂತ.
ಸಖತ್ತಾಗಿದೆ ಹೆಸರು.
ಹ್ಮ್ ಹುಡುಗಿ ಆಗಿದ್ರೆ ಗಂಗೆ ಅಂತ ಇಡ್ಬೋದಿತ್ತು.
ಹುಡುಗಿ ಆದ್ರೆ ಗಂಗೆ ಅಂತ ಇಡ್ಬೋದಾಯ್ತಾ?
ಹ್ಮ್
ಹ್ಮ್ ರಾಮ್ ಚೆನ್ನಾಗೈತೆ ಬಿಡು ಹೆಸರು, ಚೆನ್ನಾಗಿ ಜೋಡಿಸಿದ್ಯಾ.
ಹ್ಮ್
ಮತ್ತೆ ಮತ್ತೆ ಊರ್ ಕಡೆ ಯಾವಾಗ ಬರ್ತೀರಪ್ಪ?
ಬೇಸಿಗೆ ರಜಕ್ಕೆ.
ಹ್ಮ್ ಬೇಸಿಗೆ ರಜಕ್ಕೂ ಬನ್ನಿ, ಆಗ ಒಳ್ಳೆ ಹುಡುಗ ಚೆನ್ನಾಗಿರ್ತಾನೆ ರಾಮ್, ನೋಡ್ಕೊ ಹೋಗ್ಬೋದು.
ಹ್ಮ್
ಮತ್ತೆ ಏನ್ ತಿಂಡಿ ಊಟ ಏನಪ್ಪ?
ಊಟ ಮಾಡ್ತಾ ಇದಾರೆ ಅಮ್ಮ, ಏನು ಅಂತ ಗೊತ್ತಿಲ್ಲ.
ಅವ್ನು ಚೆನ್ನಾಗಿ ತಿನ್ಕೊಂಡು ಇವತ್ತು ಒಳ್ಳೆ ನಿದ್ದೆ ಹೊಡೆದು ಮಲ್ಕೊಂಡು ಕೂತವನೆ. ಈಗ ಬರೀ ಹಾಲು ಕುಡಿ ಕುಡಿಯಕ್ಕೆ ಅಂತ ಕೇಳ್ಕೊಂಡ್ ಬೆಳ್ಳಿ.
ಹ್ಮ್.
ಹ್ಮ್ ಇವು ಬಂದ್ಬಿಟ್ಟು ಆಗಾಗ ಹಾಲು ಕುಡಿಯೋದು, ಅನ್ನ ತಿನ್ನಂಗಿಲ್ಲ, ಕರ್ಮಿ ಬೆಳ್ಳಿ ಹೊಡೆಯೋದು ಹೋಗೋದು.
ವಾರದಲ್ಲಿ ಒಂದಿನ ಮಿಸ್ ಮಾಡದೆ ಪ್ರತಿಯೊಬ್ಬರಿಗೂ ಕಾಲ್ ಮಾಡ್ತಾನೆ ಇರ್ತೀವಿ. ಅಮ್ಮನಿಗಂತೂ ಡೈಲಿ ಫೋನ್ ಮಾಡೇ ಮಾಡ್ತೀನಿ. ನಮ್ಮ ಅಮ್ಮನಿಗೆ ಬೆಳಿಗ್ಗೆ ಒಂದು ಸರಿ, ಇಲ್ಲ ಅಂತಂದರೆ ಸಾಯಂಕಾಲ ಒಂದು ಸರಿ ಈ ಥರ ಕಾಲ್ ಮಾಡ್ತಾನೆ ಇರ್ತೀನಿ. ಬಟ್ ಅಣ್ಣಂಗೆ ಅಂದರೆ ನಮ್ಮ ಭಾವನವ್ರಿಗೆ, ಜೊತೆಗೆ ನಮ್ಮ ಮನೆಯವ್ರ ಅಕ್ಕ ಇದ್ದಾರಲ್ಲ ಅವರಿಗೆ, ಅವರಿಗೆಲ್ಲ ವಾರಕ್ಕೊಂದಿನ ಕಾಲ್ ಮಾಡೋದು. ಎಲ್ಲರೂ ಯಾವಾಗ ಫ್ರೀ ಆಗ್ತಾರೆ ಅವಾಗ ಕಾಲ್ ಮಾಡ್ತಿ ಮಾಡಿರ್ತಾರೆ. ಬಟ್ ಕೆಲವೊಂದು ಟೈಮಲ್ಲಿ ನಾನು ಬ್ಯುಸಿ ಇದ್ದರೆ ರಿಸೀವ್ ಮಾಡೋಕ್ಕಾಗಿಲ್ಲ ಅಂದಾಗ ನಾನು ಯಾವಾಗ ಫ್ರೀ ಆಗ್ತೀನಿ ಆವಾಗ ಅವ್ರಿಗೆಲ್ಲರಿಗೂ ಕಾಲ್ ಮಾಡಿ ಮಾತಾಡುವಂಥದ್ದು ಇರುತ್ತೆ. ಹೀಗೆ ಮಕ್ಳ ಜೊತೆ ಎಲ್ಲ ಮಾತಾಡೋದು ಅಂದರೆ ಊರಲ್ಲಿರೋಂಥ ಅಕ್ಕ ಬಾವ ಅವರು ಅವರು ಕುರಿ ಕೋಳಿ ಎಲ್ಲ ಸಾಕಿರೋದ್ರಿಂದ ಅದ್ರ ಬಗ್ಗೆನೇ ನಮ್ಮ ಚಿಂಟು ಜಾಸ್ತಿ ಕೇಳೋದು, ಅದನ್ನೇ ಅವರು ಜಾಸ್ತಿ ಮಾತಾಡ್ಸೋದು ಚಿಂಟು ಹತ್ರ. ಇವಾಗ ಅವ್ನು ಮಾತಾಡ್ಕೊತಾ ಇದ್ದಾನೆ. ಇಲ್ಲಿ ನನ್ನ ರೆಸಿಪಿ ಆಗ್ತಾಯಿದೆ. ತುಂಬ ಸಿಂಪಲ್ ರೆಸಿಪಿ ಇದು, ಏನು ತುಂಬ ಹೇಳ್ಕೊಳ್ಳೋಂಥದ್ದೇನಿಲ್ಲ. ಜಸ್ಟು ನಾನಿಲ್ಲಿ ಗ್ರೇವಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿ ಶುಂಠಿ ಇಷ್ಟನ್ನೇ ನಾನು ಪೇಸ್ಟ್ ಮಾಡ್ಕೊಂಡಿದ್ದಂಥದ್ದು. ನಿಮಗೆ ಗ್ರೇವಿ ಯಾವ ರೀತಿ ಬೇಕೋ ಆ ರೀತಿ ಕ್ವಾಂಟಿಟಿಯಲ್ಲಿ ನೀವು ಈರುಳ್ಳಿ ಎಲ್ಲನೂ ಕೂಡ ತೊಗೋಬೋದು. ಆ ನಂತರ ಅದಿಷ್ಟು ಪೇಸ್ಟ್ ಮಾಡಿದ ನಂತರ ನಾನಿಲ್ಲಿ ಆಮ್ಲೆಟ್ ಎಲ್ಲ ನಾವು ಯಾವ ರೀತಿಯಾಗಿ ಮಾಡ್ಕೊಳ್ತೀವಿ ಅಲ್ವಾ, ಸ್ವಲ್ಪ ಕ್ಯಾಪ್ಸಿಕಮ್ಮು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿಬಿಟ್ಟು ಮೊಟ್ಟೆ ಹಾಕಿ ಆಮ್ಲೆಟಿಗೆ ಯಾವ ರೀತಿ ಮಿಕ್ಸ್ ಮಾಡ್ಕೊಳ್ತೀವಿ ಸೇಮ್ ಡಿಟೋ ಅದೇ ರೀತಿಯೇ ಸ್ವಲ್ಪ ಖಾರದ ಪುಡಿ, ಉಪ್ಪಿನ ಪುಡಿ ಎಲ್ಲ ಹಾಕಿ ಇಲ್ಲೂ ಕೂಡ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಇದನ್ನು ನಾನು ಈ ದೋಸೆ ತವ, ಚಪಾತಿ ತವ ಮಾಡ್ತೀವಲ್ಲ ಅದ್ರ ಮೇಲೆ ಹಾಕೋದಿಲ್ಲ. ಅದ್ರ ಬದಲಿಗೆ ನಾನು ಪಡ್ಡು ತವ ಬರುತ್ತೆ ನೋಡಿ, ಅದರಲ್ಲಿ ಬೇಯಿಸ್ಕೊಳ್ಳೋ ಅಂಥದ್ದು. ನನಗಂತೂ ಇದು ತುಂಬ ಇಷ್ಟ ಆಗುತ್ತೆ. ನನಗೆ ಆಮ್ಲೆಟ್ ತಿನ್ನೋದಕ್ಕಿಂತ ಈ ಥರ ಪಡ್ಡು ಥರ ಮಾಡಿ ಗ್ರೇವಿ ಮಾಡ್ಕೊಂಡು ತಿನ್ನೋದು ನನಗೆ ತುಂಬಾ ಇಷ್ಟ. ನಿಮಗೆಲ್ಲರಿಗೂ ಇಷ್ಟ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಬಟ್ ಟ್ರೈ ಮಾಡಿ ಫಸ್ಟ್ ಟೈಮು. ಇಷ್ಟ ಆಗಬಹುದು ಕೆಲವೊಬ್ಬರಿಗೆ, ಅಥವಾ ಕೆಲವೊಬ್ರಿಗೆ ಇಷ್ಟನೂ ಆಗದೇ ಇರಬಹುದು. ಬಟ್ ಯಾರೇ ಮಾಡೋದಿದ್ರು ಸ್ಟಾರ್ಟಿಂಗ್ ಜಸ್ಟು ಒಂದೇ ಒಂದು ಮೊಟ್ಟೆ ಆ ಥರ ಹಾಕಿ ಮಾಡಿ. ಯಾಕಂದರೆ ಇಲ್ಲೊಂದು ಆರು ಮೊಟ್ಟೆ ಹಾಕಿದ್ದೀನಿ ನಾನು. ಆರು ಮೊಟ್ಟೆಲಿ ನಮ್ಮ ಮನೇಲಿರುವಂತಹ ಈ ಒಂದು ಪಡ್ಡು ತವದಲ್ಲಿ ಒಂದು ಒಂಬತ್ತು ಆಗುತ್ತೆ ಒನ್ ಟೈಮ್ಗೆ. ಒಂದು ಮೂರು ಸರಿ ಹಾಕ್ಬೋದು, ಅಂದರೆ ಸುಮಾರು ಒಂದು ಇಪ್ಪತ್ತೇಳು ಪಡ್ಡು ಆಮ್ಲೆಟ್ ಆಗುತ್ತೆ, ಆ ಥರ ಆಗುತ್ತೆ. ಹಾಗಾಗಿ ನೀವು ಮನೆಯಲ್ಲಿ ಫಸ್ಟು ಟ್ರೈ ಮಾಡೋರು ಒಂದೇ ಒಂದು ಗಡ್ಡೆ ಈರುಳ್ಳಿ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಒಂದೊಂದೇ ಹಾಕಿಬಿಟ್ಟು ಮೊಟ್ಟೆನೂ ಅಥವಾ ಒಂದು ಅಥವಾ ಎರಡು ಇಷ್ಟೇ ಇಷ್ಟು ಹಾಕಿ ಮಾಡಿ ತಿಂದು ನೋಡಿ. ಇಷ್ಟ ಆದಾಗ ಜಾಸ್ತಿ ಮಾಡ್ಕೊಳ್ಳಿ. ಯಾವಾಗಲೂ ಅಷ್ಟೇ, ಯಾವುದೇ ಒಂದು ರೆಸಿಪಿ ನಾವು ತೋರಿಸ್ತೀವಿ ಅಂತಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳೋಂಗಿಲ್ಲ. ಹಾಗಾಗಿ ಸ್ಟಾರ್ಟಿಂಗ್ ನೀವು ಮಾಡಬೇಕಾದ್ರೆ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿ ನಿಮಗೆ ಇಷ್ಟ ಆಗಿದ್ದಲ್ಲಿ ನೀವು ಜಾಸ್ತಿ ಮಾಡ್ಕೊಳ್ಳಿ. ಸುಮ್ಮನೆ ಮಾಡಿ ಆಮೇಲೆ ಕೆಲವೊಬ್ರಿಗೆ ಇಷ್ಟ ಆಗೋದಿಲ್ಲ, ಒಂದೊಂದು ರುಚಿ ಆವಾಗ ಹೊರಗೆ ಹಾಕಬೇಕಾಗತ್ತೆ. ಹಾಗಾಗಿ ನಾನು ಯಾವಾಗಲೂ ಹೇಳೋದಷ್ಟೇ, ಸ್ಟಾರ್ಟಿಂಗ್ ಸ್ವಲ್ಪ ಮಾಡಿ. ಇವಾಗ ಇಲ್ಲಿ ನಾನು ಪಡ್ಡು ಥರನೇ ಎರಡೂ ಕಡೆಯೂ ಅದನ್ನು ಮಡ್ಚ್ಬಿಟ್ಟು ಬೇಯಿಸ್ಕೊಳ್ಳುವಂಥದ್ದು. ತಿರುವಾಕಿ ತಿರುವಾಕಿ ಒಂದು ಕಡೆ ಬೆಂದಿದ ನಂತರ ಇನ್ನೊಂದು ಕಡೆ ತಿರುವಾಕಿ ಮತ್ತೆ ಇನ್ನೊಂದು ಕಡೆ ಅದನ್ನು ಬೇಯಿಸ್ಕೊಳ್ಳುವಂಥದ್ದು. ಈ ರೀತಿ ಒಂದು ಮೂರು ಸರಿ ಹಾಕಿ ಇದನ್ನು ಚೆನ್ನಾಗಿ ನಾನು ಪಡ್ಡು ಟೈಪೇ ಬೇಯಿಸ್ಕೊಂಡಿದ್ದಾಯಿತು. ಉಪ್ಪು ಖಾರ ಎಲ್ಲ ಹಾಕಿರೋದ್ರಿಂದ ನಾವಿಲ್ಲಿ ಗ್ರೇವಿಗೂ ಕೂಡ ಸ್ವಲ್ಪ ಉಪ್ಪು ಖಾರ ಹಾಕ್ಬೇಕಾದ್ರೆ ನೋಡ್ಕೊಂಡು ಹಾಕಬೇಕಾಗತ್ತೆ. ಯಾಕಂದರೆ ಮೊಟ್ಟೆಲಿ ಆಲ್ರೆಡಿ ಉಪ್ಪಿರುತ್ತೆ. ಗ್ರೇವಿ ಏನಾದರೂ ಉಪ್ಪು ಜಾಸ್ತಿ ಆಯಿತು ಅಂದರೆ ಮತ್ತೆ ಮೊಟ್ಟೆ ಅದು ಏನಿರುತ್ತೆ ಅದರಲ್ಲೂ ಸ್ವಲ್ಪ ಉಪ್ಪು ಹೆವಿ ಅನಿಸುತ್ತೆ. ಹಾಗಾಗಿ ಇಲ್ಲಿ ನಾನೊಂದು ಕಡಾಯಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಕರ್ಬೇವಿನ ಸೊಪ್ಪು, ಆನಂತರ ರುಬ್ಬಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ ಇಷ್ಟು ಒಟ್ಟಿಗೆ ಹಾಕಿ ಪ್ಯೂರಿ ಮಾಡಿದ್ದನ್ನು ಸೇರಿಸಿ ಸ್ವಲ್ಪ ಅರಿಶಿನದ ಪುಡಿನೂ ಕೂಡ ಹಾಕಿ ಚೆನ್ನಾಗಿ ಕುದಿಸ್ಕೊಂಡೆ. ಸ್ವಲ್ಪ ತೆಳುವಾಗೇ ಇದ್ದರೂ ಓಕೆ, ಗ್ರೇವಿ ತುಂಬ ಏನು ಗಟ್ಟಿ ಆಗಬೇಕು ಅನ್ನೋಂಗಿಲ್ಲ, ಸ್ವಲ್ಪ ತೆಳುವಾಗಿದ್ರೂ ಪರವಾಗಿಲ್ಲ. ಮೊಟ್ಟೆ ಹಾಕಿದ ಮೇಲೆ ಆ ಒಂದು ಏನು ತೆಳು ಅಂಶ ಇರುತ್ತೆ ಅದೆಲ್ಲನೂ ಗಟ್ಟಿ ಥರ ಫೀಲ್ ಆಗುತ್ತೆ. ಈಗ ಇದು ಸ್ವಲ್ಪ ಚೆನ್ನಾಗಿ ಬೆಂದಿದ ನಂತರ ಇದಕ್ಕೆ ಒಂದೂವರೆ ಸ್ಪೂನಷ್ಟು ಧನಿಯಾದ ಪುಡಿ, ಒಂದು ಸ್ಪೂನಷ್ಟು ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಸ್ವಲ್ಪ ಪೆಪ್ಪರ್ ಪೌಡರ್ನು ಕೂಡ ಸೇರಿಸಿದ್ದೀನಿ ಇಲ್ಲಿ. ಇದಿಷ್ಟನ್ನು ಹಾಕಿ ಮತ್ತೆ ಇದನ್ನು ಸ್ವಲ್ಪ ಸುತ್ತ ಎಲ್ಲ ಎಣ್ಣೆ ಬಿಡುವ ಒಂದು ಹಂತದವರೆಗೂ ಮತ್ತೆ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಒಂದು ಮೂರ್ನಾಲ್ಕು ನಿಮಿಷ ಸಾಕು ಅದು ಬೇಯ ಬೇಯೋದಕ್ಕೆ ಬಿಟ್ಟರೆ. ಉಪ್ಪನ್ನು ಮಾತ್ರ ನಾನು ಹೇಳೋ ಹಾಗೆ ನೋಡಿ, ಸ್ವಲ್ಪ ಸಪ್ಪೆನೇ ಇರಲಿ ಗ್ರೇವಿ, ತೊಂದರೆ ಇಲ್ಲ. ನೀವು ಎಗ್ ಹಾಕಿದ ಮೇಲೆ ಏನಾದರೂ ಇನ್ನೂ ಬೇಕು ಅಂದರೂ ಬೇಕಾದ್ರೆ ಹಾಕೋಬೋದು. ಇವಾಗ ಒಂದು ಮಸಾಲೆ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಅದನ್ನು ಬೇಯಿಸ್ಕೊಂಡಿದ್ದಾಯಿತು. ನೀವು ನೋಡ್ತಾ ಇರ್ಬೋದು ಸುತ್ತ ಸ್ವಲ್ಪ ಎಲ್ಲ ಎಣ್ಣೆ ಬಿಟ್ಟಿದೆ. ಈ ರೀತಿ ಬಿಟ್ಟಿದೆ ಅಂದಾಗ ಆ ಒಂದು ಹಸಿ ಫ್ಲೇವರ್ ಏನಿರುತ್ತೆ ಅದು ವಾಸನೆ ಎಲ್ಲ ಹೋಗಿರುತ್ತೆ. ಆದಷ್ಟು ಹಸಿ ಹೋಗೋವರೆಗೂ ಚೆನ್ನಾಗಿ ಈರುಳ್ಳಿ ಪೇಸ್ಟ್ ಎಲ್ಲನೂ ಕೂಡ ಫ್ರೈ ಮಾಡ್ಕೋಬೇಕು ನೀವು. ಆ ನಂತರನೇ ಮೊಟ್ಟೆನ ಸೇರಿಸ್ಬೇಕು. ಹಾಗಾಗಿ ಸುತ್ತ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಒಂದು ಮಸಾಲಾನ ಬೇಯಿಸ್ಕೊಳ್ಳಿ. ಆ ನಂತರ ನಾವೇನು ಪಡ್ಡು ಥರ ಮಾಡ್ಕೊಂಡಿರುವಂತಹ ಎಗ್ ಇದೆ ಅದನ್ನು ಈ ಒಂದು ಗ್ರೇವಿಗೆ ಸೇರಿಸಿ ಜಸ್ಟ್ ಒಂದು ಮೂರಿಂದ ಐದು ನಿಮಿಷಗಳ ಕಾಲ ನೀವು ಬೇಯಿಸಿದರೆ ಸಾಕು. ಈ ಒಂದು ಗ್ರೇವಿಯ ಮಸಾಲೆ ಎಲ್ಲನೂ ಕೂಡ ಒಂದು ಪಡ್ಡು ಆಮ್ಲೆಟ್ಗೆ ಸೇರಿರುತ್ತೆ. ಆಮೇಲೆ ನೀವು ಸರ್ವ್ ಮಾಡಬಹುದು. ಇದು ನೋಡೋದಕ್ಕೊಳ್ಳೆ ನಿಮಗೆ ಕೈಮಾ ಉಂಡೆಗಳ ಥರ ಕಾಣಿಸ್ತಾ ಇದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ, ದೋಸೆ, ಚಪಾತಿ, ಪೂರಿ, ರೈಸ್ ಎಲ್ಲದಕ್ಕೂ ಕೂಡ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ತೀನಿ. ನನಗಂತೂ ತುಂಬ ಇಷ್ಟ ಆಗುತ್ತೆ ಇದು.
ಆಗಿದೆ. ಹೇಗಿದೆ ಏನು ನನ್ನ ಮಕ್ಕಳು ತಿಂದು ಹೇಳಬೇಕು. ಅವರು ತಿಂದು ಹೇಳೋವರೆಗೂ ವೆಯ್ಟಿಂಗ್. ಸುಮಾರು ಒಂದು ಆರು ಮೊಟ್ಟೆಲಿ ಒಂದು ಇಪ್ಪತ್ತೇಳು ಉಂಡೆ ಆಗುತ್ತೆ ಇದು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಬೇಡ ಅನ್ಸುತ್ತೆ, ನಡಿ ನಾವು ತಿನ್ನೋಣ. ಚಪಾತಿಗೆ, ರೈಸಿಗೆ ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ನಿಮಗೆ ಗೊಜ್ಜು ಜಾಸ್ತಿ ಬೇಕು ಅಂದರೆ ಈರುಳ್ಳಿ ಟೊಮೆಟೊ ಪೇಸ್ಟ್ ಮಾಡ್ಕೊಳ್ಳೋದು. ಇವಾಗ ತಿನ್ನೋದು ಬಿಟ್ಟು ಏನು ಮಾಡ್ತೀಯ ಮಗ?
ಹೆಂಗಿತ್ತು?
ನೋ, ಸೂಪರ್ ಆಗಿತ್ತು. ಹೀಗೆ ಏನಾದರೂ ಒಂದು ಮಾಡ್ತಾ ಇರ್ತಾನೆ. ಹೇಗಿದೆ ಮಗಳು?
ಸೂಪರ್ ಆಗಿದೆ.
ರಿಯಲ್ ಫ್ಯಾಕ್ಟ್,
ನಿಜವಾಗ್ಲೂ ಸೂಪರ್ ಆಗಿದೆ.
ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನಿಜ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡ್ಬೋದು ನೀವು ಕೂಡ. ಅಯ್ಯೋ ಮೂ ಮುಳ ಮುಳ ಅದೇ. ಇವತ್ತು ಸಂಡೇ ಸ್ಪೆಷಲ್ ಏನೂ ಮಾಡಿಲ್ದಿರೋ ಕಾರಣ ಎಗ್ ಕರಿ ಮಾಡಿದ್ದಾಯಿತು.
ಎಗ್ ಕರಿ
ನನ್ನ ಮಗಳು ತಿಂತಾ ಇದ್ದಾಳೆ, ಚೆನ್ನಾಗಿದೆ ಅಂತ. ಚೆನ್ನಾಗಿದೆ ನೋಡಿ. ಆರು ಮೊಟ್ಟೆಲಿ ಇಪ್ಪತ್ತೇಳು ಅಷ್ಟು ಅದು ಉಂಡೆ ಆಗುತ್ತೆ, ಬರುತ್ತೆ. ಎಲ್ಲರಿಗೂ ಕೊಡ್ಬೋದು. ಮೊಟ್ಟೆ ಕಡಿಮೆ ಇದ್ದರೆ ಈ ಥರ ಟ್ರೈ ಮಾಡಿ. ಓಕೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬನ್ನಿ ಸರ್ ಬೇಗ, ಇವ್ರದೇ ಲೇಟು ನನಗೆ. ಎಂಡ್ ಮಾಡೋಣ ಅಂದರೆ ಅಂತ. ಚೆನ್ನಾಗಿದೆಯಾ? ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡ್ದಿದ್ಯಾ? ಎಲ್ಲ ಸರಿ ಇದೆಯಾ?
ಸ್ವಾಮಿನ ಹೇಳಿಲ್ವಲ್ಲ ಹೆಂಗಿದೆ?
ಹೇಳೋಷ್ಟ್ರಲ್ಲಿ ನಾಳೆ ಬೆಳಿಗ್ಗೆ ಆಗುತ್ತೆ ನನಗೆ ನಿಜ. ನಂಗೆ ಅದು ನೋಡಿ ನೋಡಿ ಸುಮ್ಮನೆ ಇರೋಕ್ಕಾಗಲ್ಲ, ಬಾಯಿ ಹಾಕೋಬೇಕು ಅನ್ಸುತ್ತೆ. ಇರು ಅವ್ನು ತಿನ್ಬಿಡ್ಲಿ, ತಿನ್ಕೊಂಡು ಮಾತಾಡೋಕ್ಕಲ್ಲ. ಕೂತ್ಕೋಬಾರೋ ಇಲ್ಲಿ, ಇವರೇ ಹೇಳಬೇಕು ಮೇಯ್ನ್. ಆ ಕತ್ತಿಗೆ ಹಾಕೊಂಡಿರೋದು ದಯವಿಟ್ಟು ತೆಗೆದು ಬಿಸಾಕು, ನಮಗೆ ಸಾಕಾಗಿದೆ ಕತ್ತಲ್ಲಿರೋದು ನೋಡೋಕ್ಕೆ.
ಹೆಂಗಿದೆ? ಸೂಪರ್ ಆಗಿದೆ.
ಹ್ಞೂ
ಹೆಂಗಿದೆ? ಸೂಪರ್ ಆಗಿದೆ.
ಇಷ್ಟ ಆಯ್ತಾ? ಚೆನ್ನಾಗಿ ಮಾಡಿದೀವಾ? ಹ್ಞೂ ಓಕೆ ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.
ಇನ್ನೊಂದು Bye friends, thank you for watching.
ಈ ಕಡೆ ಬನ್ನಿ.
Bye bye. Like and share and comment and subscribe. Bye bye.
Bye bye bye.